Yes, welcome back to my YouTube channel guys.
Guys.
Off ಮಾಡಬೇಡ ಬಿಡು, ಸುಮ್ಮನೆ ಇಲ್ಲಿ ಕುತ್ಕೋ, ನನ್ನ ಪಕ್ಕ ಕುತ್ಕೋ ಬೈ. ಇಲ್ಲ, ನಾನು ಹೇಳೋದ್ನ ಹೇಳು ಅವ್ರಿಗೆ, ನಾನು ಹೇಳೋದ್ನ ಹೇಳು. Welcome back to, ಇಲ್ಲಿ ಬರ್ರಿ ಹೇಳ್ಕೊಡ್ತೀನಿ. Welcome back. Of ಮಾಡಿದ್ರೆ ನಾನು ಸುಮ್ಮನಿರಲ್ಲ ಇವಾಗ.
<laughs>
Yes, welcome back to my YouTube channel guys.
ಅವಳೇನೋ welcome ಮಾಡ್ತಾವಳೆ.
ಇವತ್ತು ವೆನ್ಸ್ಡೇ ಮಾರ್ನಿಂಗ್ ನಾನು ನಿಮ್ಮ ಜೊತೆ ಇದ್ದೀನಿ, ನಿಶಾ ಅಮ್ಮು. ಎಸ್, ನೋಡಿ ನಮ್ಮ ಮುದ್ದು ಇದ್ದಾನೆ, ನನಗೆ ವಿಡಿಯೋಸ್ ಮಾಡೋಕ್ಕೆ ಬಿಡ್ತಿಲ್ಲ. ಸೊ ಇವತ್ತು ಒಂದು ಡೇ ಚೆನ್ನಾಗಿದೆ. ಸೊ ಈ ಡೇನ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡು ಯೂಟ್ಯೂಬ್ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಡೇ ಹೇಗಿರುತ್ತೆ ಅಂತ ನೋಡ್ಬೇಕಂದ್ರೆ ನೀವು ವಿಡಿಯೋ ಎಂಡ್ವರೆಗೂ ನೋಡಲೇಬೇಕು. ಎಸ್, ಎಲ್ಲ ವಿಡಿಯೋಸು ನೋಡ್ತಿದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಿಲ್ಲ. ವಿಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಬರ್ತಿಲ್ಲ. ವಿಡಿಯೋಸ್ ನೋಡೋದಾದ್ರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಸ್ ನೋಡಿ.
ಗಾಯ್ ಏನಪ್ಪ ಅದೇನು ಅಂತೀಯಲ್ಲ ಅನ್ನ ಗಾಯ್.
ಓಕೆ, ನಾವು ಬೆಳಗ್ಗೆನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ತೋರಿಸ್ತೀವಿ. ಮುದ್ದು ಸುಮ್ಮನಿರು, ಆಯ್ತು.
ಅನ್ನು ಈಗ ಚಿನ್ನ ಗಾಯ್ ಏನು.
ಓಕೆ, ನೆಕ್ಸ್ಟು ಸಿಗ್ತೀನಿ, ಬಾಯ್. ಓಕೆ, ಇವತ್ತು ಏನು ಡೇ ಅಂತ ಅಂದರೆ ಇವತ್ತು ತುಂಬ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಎಸ್, ನಾವು ಮನೆ ಕಟ್ತಿರೋದು ಒಂದು ಹಂತಕ್ಕೆ ಬಂದಿದೆ. ಸೊ ಇವತ್ತು ತಾರಸಿ ಆಗ್ತಿದ್ದಾರೆ. ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಅಂದರೆ ತುಂಬ ಖುಷಿ ಆಗ್ತಿದೆ, ಸ್ವಲ್ಪ ಅರ್ಧ ಕಂಪ್ಲೀಟ್ ಮಾಡ್ತಿದ್ದೀವಿ ಅಂತ. ಎಲ್ಲರೂ ಬರ್ತಾರೆ. ಆಲ್ರೆಡಿ ಅಲ್ಲಿ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ಅದ್ರ ಬಗ್ಗೆ ತೋರಿಸ್ತೀನಿ.
ಕಾಣ್ತಾ ಇಲ್ಲ, ಕಾಣ್ತಾ ಈ ಕಡೆ ಗಾಡಿ ಗಾಡಿ ಗಾಡಿ.
ಹಾಂ,
ಹಾ, ಸರಿ ಅಲ್ವಾ? ಇಲ್ಲ ಅಂದ್ರೆ ಮೇಲಿಂದ ಕೆಳಗೆ ಫುಲ್ಲು ತಾರ್ಸಿನೇ ಕಾಣ್ತದೆ.
ಕಾಣಿಸ್ತಿದೆ.
ಅಲ್ಲಿ ನಿಂತ್ಕೊಂಡಾದ್ರೆ ಏನು ಕಾಣ್ತಿಕ್ಕಿಲ್ಲ. ಸರಿ ಆಯ್ತು.
ನಮ್ಮಪ್ಪ ಅವರು ಸತತ ಬೆಳಗ್ಗೆಯಿಂದ ಇಲ್ಲೇ ನಿಂತಿದ್ದಾರೆ, ಇಲ್ಲೇ ಕೆಲಸ ನೋಡ್ಕೊಂಡು ನಿಂತಿದ್ದಾರೆ. ನಾಷ್ಟಾನೂ ಮಾಡಿಲ್ಲ. ನಮ್ಮ ವ್ಲಾಗಿಗೆ ಸ್ವಲ್ಪ ಫೇಸ್ ತೋರಿಸಿ ಹಾಯ್ ಹೇಳ್ಬಿಡಿ. ಇವರೆಲ್ಲ ರೆಡಿಯಾಗಿ ನಿಂತಿದ್ದಾರೆ. ನಾನು ಹೇಳ್ತಿದ್ದೀನಿ ತಾನೇ, ಇವತ್ತು ಒಂದು ಡೇ ಚೆನ್ನಾಗಿದೆ. ಸೊ ಅದಕ್ಕೆ ಕ್ಯಾಪ್ಚರ್ ಮಾಡ್ತಿದ್ದೀನಿ ವಿಡಿಯೋ.
ಅಯ್ಯಮ್ಮಡೆ ಅವ್ವ, ಜಸ್ಟ್ ಮಿಸ್ಸು. ಅದಕ್ಕೆ ವ್ಲಾಗ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಪೂರ್ತಿ ಮನೆ ವಹಿಸ್ಕೊಂಡಿರೋದು ಅವರೇ, ಅವ್ರದ್ದೇ. ಇವರು ಏನು ಇನ್ಚಾರ್ಜ್ ಅವ್ರದ್ದು, ಎಲೆಕ್ಟ್ರಿಷಿಯನ್ನು ಅವ್ರದ್ದೇ. ಬಟ್ ಇದು ಇರೋ ಮ್ಯಾನೇಜ್ಮೆಂಟ್ ಅವರು ಬೆಳಗ್ಗೆಯಿಂದ ಇಲ್ಲೇ ನಿಂತಿದ್ದಾರೆ, ಎಲ್ಲರೂ ಇಲ್ಲೇ ನಿಂತ. ಹಾ ನೋಡಿ, ನೀವು ಬರ್ತೀರಾ? ಹೋಗಿ ನಿಮ್ ಗೊತ್ತಿರೋರ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿ. ಯಾರು ಬತ್ತು ಬತ್ತು ಆಗ ಬಿಡಿ ಆಗ್ತಿದ್ದಾರೆ ನೋಡಿ ಗಾಯ್ಸ್.
ಹಾ, ಬತ್ತು ಬತ್ತು, ಸಾಕು ಬನ್ನಿ ತಗ.
ನಾನು ಮಾತ್ರ ವಿಡಿಯೋಸ್ ಮಾಡ್ಕೊಡ್ತೀನಿ, ನಂಗೆ ಮಾತ್ರ ಯಾರು ಮಾಡ್ಕೊಡಲ್ಲ. ಅದಕ್ಕೆ ನನ್ನ ತಂಗಿ ಕ್ಯಾಮ್ರಾ ಕೊಟ್ಟಿದ್ದೀನಿ. ನಾನೇ ಕಾಣಿಸಲ್ಲ ಅಂತ ಸುಮಾರು ಜನ ಹೇಳಿದ್ದೀರಾ, ಕ್ಯಾಮ್ರಲ್ಲಿ ಕಾಣಿಸ್ಕೋ ಅಂತ ಹೇಳಿದ್ದೀರಾ, ಅದಕ್ಕೋಸ್ಕರ ಕಾಣಿಸ್ಕೋತಿದ್ದೀನಿ ನೋಡಿ. ಇವತ್ತು ತಾರಸಿ ನಡೀತಿದೆ. ಇವತ್ತು ಹೇಗಿರುತ್ತೆ, ಯಾರ್ಯಾರು ಬರ್ತಾರೆ ಅಂತ ನೋಡೋಣ.
ತಾರಸಿ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ತಾರಸಿ ಪೂಜೆ ಏನಕ್ಕೆ ಮಾಡಬೇಕು ಅಂದರೆ, ದೇವ್ರ ಅನುಗ್ರಹ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ಏನೇ ಮಾಡಿದ್ರು ದೇವ್ರ ಆಶೀರ್ವಾದದಿಂದ ಸ್ಟಾರ್ಟ್ ಮಾಡಬೇಕು, ದೇವ್ರ ಪೂಜೆಯಿಂದ ಸ್ಟಾರ್ಟ್ ಮಾಡಬೇಕು. ನಾವೀಗ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಪೂಜೆ ಮಾಡಿಕೊಟ್ರು ಅವ್ರು ಪೂರ್ತಿ ಫಿಲ್ ಮಾಡ್ಕೊಬರ್ತಾರೆ. ನಾನು ಈಗ ಜಸ್ಟ್ ವಿಡಿಯೋ ತೋರಿಸ್ದಾಗ ಹೇಗೆ ಫಿಲ್ ಮಾಡಿದ್ರು ಆಗ ಪೂರ್ತಿ ಫಿಲ್ ಮಾಡಿ ಮುಗಿಸ್ತಾರೆ ತಾರಸಿ ಹಾಕೋದನ್ನ. ಈಗ ನೋಡ್ತಿರ್ಬೋದು ವಿಡಿಯೋದಲ್ಲಿ ನಾವು ಪೂಜೆ ಮಾಡ್ತಿದ್ದೀವಿ. ಇದು ನಮ್ಮ ಅಮ್ಮಂದಿರ ಶ್ರಮಕ್ಕೆ ಪ್ರತಿಫಲ ಸಿಗ್ತಿರೋ ದಿನ ಅರ್ಧದಲ್ಲಿ ಬಂದಿದೆ, ಅರ್ಧ ಬಂದು ನಿಂತಿದೆ. ಪೂರ್ತಿ ಆಗುತ್ತೆ, ಪೂರ್ತಿ ಆಗೇ ಆಗುತ್ತೆ. ತುಂಬ ಖುಷಿ ಆಗ್ತಿದೆ ಅರ್ಧಕ್ಕೆ ಬಂದಿದೆ ಅಂತ. ಅವರು ಅಷ್ಟು ಶ್ರಮಕ್ಕೆ ಇವತ್ತು ಅರ್ಧ ಪ್ರತಿಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ತುಂಬ ಕಷ್ಟಪಟ್ಟಿದ್ದಾರೆ ಇದಕ್ಕೆ. ಇಲ್ಲಿ ಹೇಳ್ಬೇಕು ಹೇಳ್ಬಾರ್ದೋ ಗೊತ್ತಿಲ್ಲ, but this is a right platform ಅಂತಲೇ ತಿಳ್ಕೊಂಡು ಹೇಳ್ತಿದ್ದೀನಿ. ಎಲ್ಲಿ ಚಾನ್ಸ್ ಸಿಗುತ್ತೆ ಅಲ್ಲಿ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ನನ್ನ ಫ್ಯಾಮಿಲಿ ಬಗ್ಗೆ ಆಗಲಿ, ಯಾರ ಬಗ್ಗೆ, ನಮ್ಮ ಅಮ್ಮಂದಿರಾಗಲಿ, ಅವ್ರ ಬಗ್ಗೆ ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ಎಸ್, ಅವ್ರ ಬೆಂಬಲ ಆಗಿ ಕನಸು, ಅವ್ರ ಕನಸು ಒಂದು ಕಡೆ ಮನೆ ಕಟ್ಟಬೇಕು ಅನ್ನೋದು, ಇನ್ನೊಂದು ಕಡೆ ಮಕ್ಕಳು ಮದುವೆ ಮಾಡಬೇಕು ಅಂತ ಇದ್ದೇ ಇರುತ್ತೆ.
ಬೆಂಬಲ ಆಗಿ ನಮ್ಮ ಅಜ್ಜಿ ತಾತ ನಿಂತಿದ್ದಾರೆ.
ಒಂದು ಕಡೆ ಅರ್ಧ ಕನಸು ನೆರವೇರ್ತಿದೆ ಅಂತ ಖುಷಿ ಇದೆ, ಇನ್ನೊಂದು ಕಡೆ ನಾವು ಇಷ್ಟುದ್ದ ಬೆಳ್ದು ನಮ್ಮ ಅಮ್ಮನಿಗಾಗಲಿ ನಮ್ಮ ಫ್ಯಾಮಿಲಿಗೇನು ಸಪೋರ್ಟಿವ್ ಆಗಿ ನಮ್ಮ ಇದ್ರೆ ನಿಂತಿಲ್ಲ ಅಂತಾನೂ ತುಂಬ ಬೇಜಾರಾಗುತ್ತೆ.
ದೇವ್ರೇ, ನಮ್ಮ ಮನೆ ಫುಲ್ ಚೆನ್ನಾಗಂತೆ.
It's okay, ಅವ್ರಿಗೇನು ಕೊಟ್ಟಿಲ್ಲ ಅಂದರೂ ಅವ್ರಿಗೆ ಗೌರವ ಕೊಟ್ಟು ಅವ್ರು ಏನು ಕೇಳ್ತಾರೆ ಅದನ್ನು ನೆರವೇರ್ಸ್ಕೊ ಬಂದರೆ ಅವ್ರಿಗೆ ಅಷ್ಟೇ ಸಾಕು ಅಂತ ಅನಿಸುತ್ತೆ. ಒಂದು ಗೌರವ ಕೊಟ್ಟರೆ ಸಾಕು ಅಂತ ಅನಿಸುತ್ತೆ. ನಾವು ಮಕ್ಕಳಾಗಿ ಅವ್ರ ಹೆಸರು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೇ ಸಾಕು ಅಂತ ಹೇಳ್ತಾ, ವಿಡಿಯೋ ನೋಡಿ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜಾಸ್ತಿ ನಮ್ಮ ಅಮ್ಮಂದಿರ ಕನಸು, ನಮ್ಮ ಅಪ್ಪನ ಕನಸು ಬಾಕಿ ಇದೆ.
ಹೊರಗೆ ಪೂಜೆ ಮುಗಿಸ್ಕೊಂಡು ನಮ್ಮ ತಾತ ಅವರು ಕೂತಿದ್ದಾರೆ. ನಾವು ಮೇಲ್ ಟೆರೆಸ್ ಮೇಲೆ ಪೂಜೆ ಮಾಡ್ಕೊ ಬಂದ್ವಿ ತಾರ್ಸಿದ್ದು. ಏನಾರ ಹೇಳಿ.
ಚೆನ್ನಾಗಿದೆ.
ಏನ್ ಅನ್ನಿಸ್ತಿದೆ?
ದೇವ್ರು ಒಳ್ಳೇದು ಮಾಡ್ಲಿ.
ನಿಮ್ಮ ಆಶೀರ್ವಾದ.
ಆಯ್ತು.
ಬಾಯ್. ಇಲ್ಲ, ಈ ಗ್ಯಾಂಗ್ ಅಲ್ಲಿ ನಾವು ಲಾವಣ್ಯಕ್ಕನ ಮಿಸ್.
ನಿಮ್ಗೆ ದುಡ್ಡು ಕೊಟ್ಟಾರ ಅದೆಲ್ಲ ಕಳ್ಸಿದ್ರೆ.
ಹ್ಞೂ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಕೊಡ್ತಾರೆ, ನೀವು ನೋಡ್ಬೇಕು.
ಕೊಡ್ತಾರೆ, ಲೈಕ್ ಮಾಡ್ಬೇಕು ಇಷ್ಟು ಜನ ಅಂತ.
ನೀವು ನನ್ಗೆ ಪ್ರೋತ್ಸಾಹ ಕೊಟ್ರೆ ಕೊಡ್ತಾರೆ. ಹೇಳ್ಬಿಡಿ ಆಯ್ತು.
ನಮ್ಮನೆ ತಾವು ಕಟ್ತಾವ್ರೆ.
ಏ ಜಾಗ ಬಿಡಿ, ಅದು ಓಪನ್ ಮಾಡಿ.
ಇಲ್ಲ, ಜಾಸ್ತಿ ಅದು ಓಪನ್ ಬೇಡ ಅಷ್ಟೇ ಐತೆ.
ನೋಡಿ, ಇದು ಡ್ರೈ ಜಾಮೂನ್ ಕಾಣಿಸ್ತಿದ್ಯಾ ಗೊತ್ತಿಲ್ಲ.
ಬಿಸಿಬೇಳೆ ಬಾತ್,
ಸಿಹಿ ಬೇಳೆ ಬಾತ್,
ಖಾರ ಬೂಂದಿ,
ಖಾರ ಬೂಂದಿ, ಬಜ್ಜಿ.
ಈ ಸೈಡ್ ಬನ್ನಿ,
ಸೈಡ್ ಬನ್ನಿ.
ಈ ಕಡೆ ಬನ್ನಿ ಇಲ್ಲಿ.
ಆಯ್ತು ಆಯ್ತು, ವಿಡಿಯೋಗೆ ಪೋಸ್ಟ್ ನೋಡಿ ಹೆಂಗ್ ಕೊಡ್ತಿದೆ. ಅಯ್ಯೋ ಬಿಡಿ ಹೋಗ್ಲಿ.
ಬಜ್ಜಿ ಬಜ್ಜಿ, ಬಿಸಿ ಬಿಸಿ ಬಜ್ಜಿ. ಈ ಕಡೆ ಬನ್ನಿ.
ಏನದು?
ಜಾಮೂನ್ ಹಾಕೆ ಪಲ್ಯ ಮಾಡ್ದಾ?
ಹಾ, ಮಾಡ್ತಿದ್ದೀನಿ.
ನೋಡಿ ಮಕ್ಕ.
ರೈಸ್.
ಬಿಳಿ ಸಾಂಬಾರ್, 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 ಮೊಸರನ್ನ, ಸಾರಿ.
ನೋಡಿ ಗಾಯ್ಸ್, ನಮ್ಮ ಅಜ್ಜಿ ಯಾವಾಗ್ಲೂ ಬೈತಾನೆ ಇರ್ತಾರೆ. ಕೆಲ್ಸ ನಡೀತಾ ಇದೆ, on the way.
Next non veg.
ಅಲ್ಲ, ಮಟನ್ ಊಟ
ನೆಕ್ಸ್ಟ್ ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀನಿ ಫ್ಯಾಮಿಲಿಗೆ. ನಿಶಾ ಅಮ್ಮ ಯೂಟ್ಯೂಬ್ ಚಾನಲ್ ಅಂತ.
ನೋಡ್ತೀನಿ.
ಹೇಳಿ ಹೇಳಿ.
ಇವಳೇನು ಹೇಳಲ್ಲ, ಇವರೇ ಎಲ್ಲ ಹೇಳೋದು.
ಮಾಡ್ತಾ ಇದ್ದೀರಾ?
ಎಸ್ ಸತಿ ಆಯ್. ಇವ್ರು ಹೇಳದ್ನೇ ಹೇಳ್ತಾರೆ ಗಾಯ್ಸ್.
ನೋಡಿ, ಊಟ ತರ್ಸಿದೀವಿ, ಜನ ಬರ್ತಿದ್ದಾರೆ. ಅಲ್ಲಿ ನೋಡಿ ಬಂದ್ರು ನಮ್ಮ ತಾತ ಪ್ರಾಣ ಸ್ನೇಹಿತರು ಬಂದಿದ್ದಾರೆ. ಅವರೆಲ್ಲ ನಮ್ಮ ತಾತನ್ ಫ್ರೆಂಡ್ಸು. ಅಲ್ಲಿ ನೋಡಿ ನಮ್ಮ ಬಾವ ಬರ್ತಿದ್ದಾರೆ.
ಅಲ್ಲಿಂದಾನೆ
ಅಲ್ಲಿಂದಾನೆ.
ಮಾಡಿ ಮಾಡಿ ವಿಡಿಯೋ ಮಾಡು.
ಹಾಯ್ ಮಾಡ್ಬಿಡಿ ಅನ್ನು ಹಂಗೇನೆ.
ಹೇಳು.
ಹಾಯ್ ಮಾಡ್ಬಿಡಿ ಹಂಗೆ. ಅಲ್ಲಿ ಅಂಕಲ್ ಹಾಯ್ ಹೇಳ್ದೆ ಅಂಕಲ್, ನಮ್ ತಾತನ ಆಪ್ತ ಸ್ನೇಹಿತರು ಬಂದಿದ್ದಾರೆ ಅಲ್ಲಿ ನೋಡಿ ಅಂತ.
ಹೆಚ್ಚಿಗೆ.
ಓ, ಯಾರದು? ಯಾರದು? ಕಳ್ಸಲ್ಲ ನಾನು. ಆಯ್ತು ಆಯ್ತು, ಹೋಗ್ ಹೋಗ್ ಹೋಗ್, ಆಯ್ತು ಆಯ್ತು, ಹೋಗೋದ್ ತುದಿಲೇ ಕೋಪ.
ಬರೀ ಅಳ್ಸದೆ ನೋಡ್ತಾಳೆ ಎಲ್ಲರಿಗೂ. ಭಾವ ಮಾಡಿದಾರಾ?
ಅವತ್ ಮಾಡ್ದೆ ಇಸ್ಕೊಂಡೆ.
ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ. ಇವತ್ತು ಊಟನೂ ಇದೆ. ಯಾಕಂದ್ರೆ ಅವರ ಶ್ರಮದಿಂದ ಕೆಲಸ ಮಾಡೋದಕ್ಕೆ ನಾವು ಊಟ ಕೊಡ್ಲೇಬೇಕಲ್ವಾ, ಅದಕ್ಕೋಸ್ಕರ ಸಿಂಪಲ್ ಆಗಿ ಅರೇಂಜ್ ಮಾಡಿದ್ದೀವಿ ಊಟದ ಕಾರ್ಯಕ್ರಮ.
ಓ, ಎಲ್ಲ ಕೆಲಸ ಮುಗಿಸಿ ಬರ್ತಿದ್ದಾರೆ. ಬನ್ನಿ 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 ಬನ್ನಿ
ಬನ್ನಿ ಬನ್ನಿ ಬನ್ನಿ.
ಏ ಇಲ್ಲ ಇಲ್ಲ ಮಾಡೋದು. ಏ ಏ ಅವ್ರು ಕಾಮಿಡಿ ಮಾಡೋದು ನನ್ಗೆ.
ಏ ಇಲ್ಲ, ಅವ್ರಿಗೆ ಇಷ್ಟ, ಅವ್ರಿಗೆ ಅವ್ರು ಕಾಮಿಡಿ ಮಾಡೋದು.
ಯಾಕ ಅವರೇ ಹೇಳ್ತಾರೆ, ಬೆಳಗ್ಗೆ ಅವರೇ ಕರ್ಸಿ ವಿಡಿಯೋ ಮಾಡಿಸ್ಕೊಂಡ್ರು. ಬೆಳಗ್ಗೆನೆ 6 ಗಂಟೆಗೆ ನಿಂತು ಇವಾಗ ಊಟ ಮಾಡ್ತಿದ್ದಾರೆ. ನಮ್ಮ ಇನ್ಚಾರ್ಜ್ ಬಂದಿದ್ದಾರೆ ಊಟ ಮಾಡಕ್ಕೆ. ಗೈಸ್ ಯಾಕೆ ಲೇಟ್ ಗೈಸ್? ಸುಂದ್ರಿ, ಯಾರ್ಯಾರು ನನ್ನ ವಿಡಿಯೋಸ್ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, ಇಲ್ಲೇ ಊಟ ಮಾಡ್ಕೊಳ್ಳಿ.
ನೋಡಿ ಹೆಂಗೆ ರೀಲ್ಸ್ ಮಾಡ್ತಾ ಕುತ್ಕೋತಾಳೆ. ಇದು ಪ್ಲೇನ್ ಕ್ರೀಸ್ ನೋಡಿ ನೋಡಿ ನೋಡಿ, ಅವಳ ಒರಿಜಿನಲ್ ಬ್ಯೂಟಿ ಎಲ್ಲ ಅದು ಎಫೆಕ್ಟ್ಸ್ ಹಾಕೋತಾಳೆ.
ನೀನು ಕಮ್ಮಿ ಇಲ್ಲ, ಹಿಂದೆ ಬಿದ್ರೆ ಮೈಗೆ ಒಳ್ಳೇದಲ್ಲ.
ನೋಡಿ ಹೆಂಗಾಡ್ತಾಳೆ ಹುಚ್ಚಿ ತರ.
ಉಚ್ಚ ಉಚ್ಚ ಉಚ್ಚನ ಕಿಚ್ಚ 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 ಕೇಳೆ, ಪ್ರೀತಿಲಿ ನಾನು ಸಾಚ. ನಮ್ ಪ್ರೀತಿ ಸಪ್ರೇಟು ಎಲ್ಲ ಏನೆ ನಿನಗೇನೆ ನನ್ ಮಗನ್ ಜೊತೆ ಆಡ್ತಿದ್ರೆ.
ನೋಡಿ ಹೆಂಗಾಡ್ತಾರೆ ಇಬ್ರುವೇ. ನಿದ್ರೆ ಮಾಡೋದು ಹೆಂಗಪ್ಪ, ತೋರ್ಸ್ಬಿಡು, ತೋರ್ಸ ಬಾ.
ಏನು ಅಡ್ಗೆ ಮಾಡಿ ಬಡ್ಸಿ ಇವಾಗ ಊಟ ಮಾಡ್ತಿದ್ದಾರೆ ಪಾಪಚ್ಚೆ.
ಬರ್ಸಿ. ಹ್ಞೂ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮ ಮಕ್ಕಳೆಲ್ಲ ಫಸ್ಟ್ ಮಾಡ್ಕೊಂಡು ನಾವು ಲಾಸ್ಟಲ್ಲಿ ಊಟ ಮಾಡ್ತೀವಿ. ನಾನು ನನ್ನ ತಂಗಿನೇ ಇಬ್ರುವೆ ಲಾಸ್ಟ್
ನಮ್ದಲ್ವಾ ತಾರ್ಸಿ ಅದಕ್ಕೆ.
ವಿಡಿಯೋ ಕೇಳಿ ಕೇಳಿ
ನೆಕ್ಸ್ಟ್ ಅವ್ರ ಮನೆ.
ಈಗ ನಮ್ಮನೆ ಗಾಯ್ಸ್.
ಹಾ, ಮುಗೀತಲ್ಲ ನಿಮ್ಮ ಮನೆ ಬಿಡು.
ಅದಕ್ಕೆ ಗಾಯ್ಸ್ ನಮ್ದು ಈಗ ಮುಗೀತು ನಮ್ದು. ನೆಕ್ಸ್ಟ್ ನಮ್ಮ ಅಕ್ಕನ ಮನೆ.
ಅದೇನೋ ಚುಚ್ಚು
ಮುಖ ತೋರ್ಸೆ, ಮುಖ ತೋರ್ಸೆ.
ನನ್ನೆನೆ.
ನೋಡಿ, ಬಡಿಸ್ತವ್ರೆ ಊಟನ.
ಹಪ್ಪಳ ಹಾಕಿ ಕಾಯಿ.
ಚೂರು ಬೊಗ್ಗೆ.
ನೀ
ಹ್ಞೂ, ಹಪ್ಪಳನೇ ಹಾಕಿಲ್ಲ ನಾನು. ಒಂದು ಉಪ್ಪಿನಕಾಯಿ ಹಾಕ್ತಾರೆ.
ನೋಡೆ. ಡ್ರೆಸ್ ಮಾಡಕ್ ಹೋಗಿದ್ದಾನೆ. ಎತ್ತಾಕು ಎತ್ತಾಕು, ಸಾಕಲ್ಲ? ಸಾಕಲ್ವಾಯ್ತೇನೋ ಕೂತವ್ರೆ.
ಹ್ಞೂ ಕಣವ, ಕಸ ಗುಡಿಸ್ಬೇಕು.
ಎಲ್ಲ ಆದ್ಮೇಲೆ ಟೀ ಕೊಡ್ತಾ ಇದ್ದಾಳೆ ನೋಡಿ. ನೋಡಿ, ಟೀ ಕೊಡ್ತಾ ಇದ್ದಾಳೆ. ಟೀ ಕೊಡ ರಾಣಿ, ಟೀ ಕೊಡ. ಟೀ ಕೊಡ್ತಾ ಇದ್ದಾರೆ.
ಬೇಕಾ ಟೀ? ಬೇಕಾ?
ಫೋನಲ್ಲೇ ಕುಟ್ಕೊಬಿಡಿ.
ಸಪ್ಪೆ ಅಂತಲ್ಲವ, ತಗೋ. ಸಪ್ಪೆ ಅಂತಲ್ಲ.
ಏನೈತೆ?
ನೀನ್ ಕುಡಿ.
ಅಲ್ಲಿ ಕೊಡ, ಅಲ್ಲಿ ಬರ್ತಾವ್ರೆ.
ಸೊ ನೋಡಿದ್ರಲ್ಲ ಯಾರ್ಯಾರು ಬಂದಿದ್ರು ಇವತ್ತು ಫುಲ್ ಅಂತ. ಸಿಂಪಲ್ ಫಂಕ್ಷನ್ಗೆ ಫುಲ್ ಟಯರ್ಡ್ ಆಗ್ಬಿಟ್ಟಿದೀವಿ.
ಅಮ್ಮ ಎಲ್ಲೋ ಹೋಗಿದ್ದಾಳೆ, ನಾನೇ ಇದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ ಗೀತಮ್ಮ ಅವರು ಟ್ಯಾಂಕ್ ತೊಳಿತಾ ಇದ್ದಾರೆ. ಮಕ ತೋರ್ಸು.
ನೋಡಿ ಗಾಯ್ಸ್, ಎಲ್ಲ ಮಾಡ್ಬಿಟ್ಟಿ ಇದಕ್ಕೂ ನಮ್ಮನೆ ಬಿಟ್ಟಿದ್ದಾರೆ ಗಾಯ್ಸ್. ನೋಡಿ, ನಾವು ತಗೊಂಡೋಗೋದು, ಇವ್ರು ಕೊಡೋದು.
ಅಲ್ಲ, ಅವರೊಬ್ರು ಅತ್ತೆ.
ಅಲ್ಲ, ನಂಗೆ ಗೊತ್ತಾಯ್ತಿಲ್ಲ ನೀವ್ ಯಾಕೆ ಇಷ್ಟು ಬೇಗ ತಳಿತಿದ್ದೀರಾ ಅಂತ. ಕೊಳೆ ಆಗೈತಲ್ಲ ಅಷ್ಟೊಂದು.
ಮಾಡಿದ್ಲು.
ನಾವು ಪ್ರೇಕ್ಷಕರು, ಅವರು ವೀಕ್ಷಕರು. ಅವರು ಆರ್ಡರ್ ಮಾಡಿರೋದಕ್ಕೆ ಇವರು ಇವತ್ತು ಕೆಲಸ. ಅವ್ರು ಕೆಲಸ ಎಲ್ಲ ಮುಗಿಸಿ ಹೊರಡುತ್ತಿದ್ದಾರೆ. ಮುಗೀತು, ಎಲ್ಲ ಮುಗೀತು.
ಇನ್ನು 15 ದಿನ ಗಂಟೆ ಬರಲ್ಲ. ತೆಗಿಬೇಕಂತ.
ಇವರು ನೆಲ್ಲಿಲ್ ನೀರ್ ಹಿಡ್ಕೋತಿದ್ದಾರೆ. ಮುಗೀತು. ಹಾ.
ನೋಡಿ ಗಾಯ್ಸ್, ಅಪರೂಪಕ್ಕೆ ನನ್ನ ಮಗಳು ಕೆಲಸ ಮಾಡ್ತಾ ಇದ್ದಾಳೆ. ಸಂಪು ತೊಳೆಯೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾಳೆ.
ಆನ್ ಮಾಡಿಲ್ಲ.
ಆನ್ ಮಾಡೈತೆ, ಆಗಿರ್ಲಿಲ್ಲ.
ಇರ್ಲಿಲ್ಲ.
ನೋಡಿ ಗಾಯ್ಸ್, ಅಯ್ಯೋ ಯಪ್ಪ, ಎಷ್ಟು ಕಷ್ಟಪಡ್ತಾಳೆ ನೋಡಿ ಗಾಯ್ಸ್.
ಈಗ ಹೇಳಿ ಈಗ. ನಮ್ ದೊಡ್ಡ ಮಗಳು ಬನ್ನಿ ಹಂಗೇನೆ.
ಒಬ್ಬೊಬ್ಬ ನನ್ನ ಮಗಳು ನೋಡಿಪ್ಪ, ಎಷ್ಟು ಕಷ್ಟಪಡ್ತಾ ಇದ್ದಾಳೆ.
ನನ್ ಚಿಕ್ಕ ಮಗಳು ಕೆಲಸ ಮಾಡ್ತಾಳೆ ಅಂತ ತೋರ್ಸು, ಸಂಪ್ ತೊಳಿತಾಳೆ ಅಂತ.
ಹಾಂ,
ಏನಮ್ಮ ನಿಂದು?
ಅವಳೇಕೆ ಚಿಕ್ಕ ಮಗಳಾಗ್ತಾಳೆ?
ಅವಳೇ ದೊಡ್ಡ ಮಗಳು.
ವಾ ಓ, ನನ್ನ ಚಿಕ್ಕ ಮಗಳು ಸಂಪನ್ನ ಕ್ಲೀನ್ ಮಾಡ್ತಾ ಇದ್ದಾಳೆ ಒಳಗಡೆ ಇಳ್ದು.
ಇವಳು ದೀಕ್ಷಿತನ್ಗೆ ಹೇಳಿದ್ ನಾನು.
ನೋಡಿ ಗಾಯ್ಸ್, ಬಿಡು ಬಿಡು, ಇಲ್ಲೇ ಕಾಣಿಸ್ತೈತಿ ಬಿಡು.
ಅಲ್ಲಿ ಇಲ್ಲಿ ನಿಮ್ಮ ತಂಗಿ ಇದ್ದಾರೆ.
ಓ, ಒಳಗಡೆ ಒಬ್ರು ಇದ್ದಾರೆ ಗಾಯ್ಸ್, ನೋಡಿ ಗಾಯ್ಸ್. ಹಾಯ್ ಗಾಯ್ಸ್, ಇಲ್ಲಿ ನೋಡಿ, ಮೇಲೆ ಮೇಲೆ, ಇಲ್ಲಿ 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 ನೋಡಿ ಗಾಯ್ಸ್.
ಅಯ್ಯೋ,
ವಿಡಿಯೋಗ ಅಂದ್ರೆ ಎತ್ತಿದ್ದಾರೆ ಎದ್ಬಿಟ್ರು ಗಾಯ್ಸ್.
ಊಟ ಬಿಟ್ಬಿಟ್ಟು ಎಲ್ಲ ತೋರಿಸ್ತಾವ್ರೆ ಗಾಯ್ಸ್.
ನೋಡಿ ಗಾಯ್ಸ್,
ಯಾರು ಗೈಸ್ ಇಲ್ಲ ನೋಡ್ತಾರೆ?
ಅಲ್ಲಿ ಯಾರೋ ತುಂಬ್ಕೊಯ್ತಾರೆ ಗಾಯ್ಸ್, ಅದಕ್ಕೆ ನಮ್ ಗಂಡ ಗಾಯ್ಸ್ ಅವ್ರು ಹೋಗಿದ್ದಾರೆ ಗಾಯ್ಸ್.
ಸಾಕು, ಆಫ್ ಮಾಡಿ.
ಅಲ್ಲಿ ಬೈತಾ ಇದ್ದಾರೆ ನಮ್ ಕಬ್ಬನ ಎಲ್ಲ ತುಂಬ್ಕೊಡು.
ಓ ಏನಪ್ಪ, ಆ ಟ್ಯಾಂಕ್ ತೊಳ್ದು ಕೊಟ್ಟಿದೀವಿ, ಅದಕ್ಕೆ 200 ರೂಪಾಯಿ ಕೊಡಿ ಅಂದ್ರೆ ಇಷ್ಟೊಂದಾರಿ ಮಾತಾಡ್ತಾ ಇದ್ದಾರೆ ಇವರು. ಮೇಡಮ್ ಕಾಸು ಗುಡಿಸ್ತಾ ಇದ್ದಾರೆ ಅದು.
ಕಸ ಗುಡ್ಸ್ಕೊ ಬಂದಿರೋದಕ್ಕೆ ಇಷ್ಟು ಕಸ.
ಓಹಾ ಅಮ್ಮ, ಅದೇನಾರು ಮಾತಾಡಿದ್ರು ಬೆಳಗ್ಗೆಯಿಂದ ಇರ್ಲಿಲ್ವಲ್ಲ.
ಸರೋಜಮ್ಮ ಅವ್ರು ಇರ್ಲಿಲ್ಲ, ಇವಾಗ ಬಂದಿದ್ದಾರೆ. ಓಕೆ ಗಾಯ್ಸ್, ಇವತ್ತು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ರೆ ಇರಿಯತ್ತೆ.
ಟ್ಯಾಂಕ್ ತೊಳೆಯೋದ್ರ ಮುಖಾಂತರ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಶಾಮ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಎಸ್, ಇವತ್ತು ಯಾರು ಬಂದಿಲ್ಲ ಅವರೆಲ್ಲ ಮಿಸ್ ಮಾಡ್ಕೋತೀನಿ ಅಂತ ಹೇಳ್ತಾ signing off Nisha YouTube channel ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಬಾಯ್ ಬಾಯ್.